ವಾರ್ಷಿಕವಾಗಿ ನಾವು ವಿಶೇಷವಾದಂತಹ ಉತ್ಸವಗಳನ್ನು ಆಯಾಯ ಗ್ರಾಮದೇವರುಗಳಿಗೆ ನಾವು ಮಾಡಬೇಕು ಹೇಳುವಂಥದ್ದು ಆ ಗ್ರಾಮದ ಶ್ರೇಯಸ್ಸಿನ ಹಿನ್ನೆಲೆಯಲ್ಲಿ ಬಂದಂತಹ ಒಂದು ಆಚರಣಾ ವ್ಯವಸ್ಥೆ. ಇದು ಯಾಕೆ ಈ ಥರಗಳೆಲ್ಲ ಬೇರೆ ಬೇರೆ ವ್ಯವಸ್ಥೆಗಳು ಅಂತ ಕೇಳಿದರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಎಲ್ಲದಕ್ಕಿಂತಲೂ ಹೆಚ್ಚು ಪ್ರಾಬಲ್ಯ ಇರುವಂಥದ್ದು ನಂಬಿಕೆಗೆ. ನಂಬಿದರೆ ಅದಕ್ಕೆ ವಿಶೇಷವಾದಂತಹ ಶಕ್ತಿ ಉಂಟು ಅಂತ. ಹಾಗಾಗಿ ಆ ಗ್ರಾಮದ ಒಂದು ಸರ್ವತೋಮುಖವಾದಂತಹ ಅಭಿವೃದ್ಧಿಗೆ, ಆ ಗ್ರಾಮದಲ್ಲಿ ಬಂದಂತಹ ಸರ್ವಾಪತ್ತುಗಳ ನಿವಾರಣೆಗೆ, ಗ್ರಾಮದ ಸಮಸ್ತ ಪ್ರಜೆಗಳ ಪ್ರತಿಯೊಂದು ಮನೆ ಮನೆಗಳ ಸರ್ವ ವಿಪತ್ತುಗಳ ನಿವಾರಣೆಗೆ ಆ ಗ್ರಾಮದ ದೇವರಿಗೆ ನಾವು ವಾರ್ಷಿಕವಾದಂತಹ ಉತ್ಸವಗಳನ್ನು ಕೊಡ್ತಾ ಬರಬೇಕು. ಇದು ನಮ್ಮ ಪರಂಪರೆಯಲ್ಲಿ ಬಂದದ್ದು.
ದೇವರ ವರ್ಷಾವಧಿ ಉತ್ಸವದ ಸಮಯದಲ್ಲಿ ಊರಿನವರೆಲ್ಲ ಸೇರಿಕೊಂಡು ದೇವರ ದರ್ಶನ ಮಾಡಿ ಮನೆಯ ಯಜಮಾನ ತನ್ನ ಲಾಭದ ಆರನೇ ಒಂದು ಭಾಗವನ್ನು ದೇವರಿಗೆ ಸಮರ್ಪಣೆ ಮಾಡಿ, ಆ ದೇವರ ಸಮರ್ಪಣೆಯ ಮೂಲಕ ಮತ್ತೆ ಒಂದು ವರ್ಷಕ್ಕೆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಬೇಕು, ತನ್ನ ಒಂದು ಕುಟುಂಬಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗದ ಹಾಗೆ ದೇವರು ರಕ್ಷಿಸಬೇಕು ಅಂತ ಹೇಳುವಂಥ ದೇವರ ಲೆಕ್ಕದ ತೀರ್ವೆಯನ್ನು ನಾವು ದೇವರಿಗೆ ಸಮರ್ಪ ಸಮರ್ಪಿಸುವುದಕ್ಕೆ ಬಟ್ಟಲು ಕಾಣಿಕೆ ಅಂತ ಹೇಳಿ ಹೇಳ್ತಾರೆ.
ಅವಭೃತ ಸ್ನಾನಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಆ ದರ್ಶನ ಬಲಿಯ ಸಂದರ್ಭದಲ್ಲಿ ಇರುವಂತಹ ಒಂದು ಸಂಪ್ರದಾಯ, ಬಂದಂತಹ ಪ್ರಾಚೀನ ಕಾಲದಿಂದಲೇ ಬಂದಂತಹ ಸಂಪ್ರದಾಯ ಬಟ್ಟಲು ಕಾಣಿಕೆ.
ಇದು ವಿಶೇಷವಾದಂತಹ ಒಂದು ಆರಾಧನೆಯ ಪ್ರಕಾರ. ಬಟ್ಟಲು ಕಾಣಿಕೆ ಅಂತಂದರೆ ಅದೊಂದು ಆರಾಧನೆಯ ಪ್ರಕಾರ. ಆ ಶಬ್ದವೇ ಹೇಳ್ತದೆ, ಬಟ್ಟಲು ಅಂತಂದರೆ ವಿಸ್ತಾರ, ವಿಸ್ತಾರ, ಸಂಪತ್ತಿನ ವಿಸ್ತಾರ. ಸಂಪತ್ತಿನ ವಿಸ್ತಾರ ಹೇಗಾಗುವುದು ಅಂತ ಕೇಳಿದರೆ, ಸಂಪತ್ತನ್ನು ಕೊಡುವವನ ಅನುಗ್ರಹ ಇದ್ದರೆ ಸಂಪತ್ತಿನ ವಿಸ್ತಾರ ಆಗ್ತದೆ. ಅದು ನಮಗೆ ಅನುಭವಕ್ಕೆ ಬರುವುದು ಯಾವಾಗ? ಸಂಪತ್ತು ಅಂತಂದ್ರೆ ಏನು, ವಿಪತ್ತು ಅಂತಂದ್ರೆ ಏನು ಅನ್ನುವುದನ್ನು ಅರ್ಥೈಸಿಕೊಂಡಾಗ ಮಾತ್ರ. ಹಾಗಾದರೆ ಆಪತ್ತು ವಿಪತ್ತು ಅಂತಂದ್ರೆ ಏನು, ಸಂಪತ್ತು ಎಂದರೆ ಏನು? ವಿಪದೋ ನೈವ ವಿಪದಃ. ಸಾಮಾನ್ಯವಾಗಿ ಬಂದೆರಗುವಂತಹ ಭೌತಿಕವಾದಂತಹ ವಿಪತ್ತು ವಿಪತ್ತೇ ಅಲ್ವಂತೆ. ಸಂಪದೋ ನೈವ ಸಂಪದಃ. ಸಾಮಾನ್ಯವಾಗಿ ಕೈಯಲ್ಲಿ ಓಡುವಂತಹ ಧನ ಕನಕಾದಿಗಳು ಸಂಪತ್ತೇ ಅಲ್ವಂತೆ. ಹಾಗಾದರೆ ಸಂಪತ್ತೇನು, ವಿಪತ್ತೇನು? ವಿಪದ್ ವಿಸ್ಮರಣಂ ವಿಷ್ಣೋಃ. ಭಗವಂತನ ಸ್ಮರಣೆಯಿಂದ ವಿಮುಖರಾಗುವುದೇ ಅವನಿಗೆ ಅವರಿಗೆ ಬರುವಂತಹ ನಿಜವಾದ ವಿಪತ್ತು. ಸಂಪತ್ತು ಏನು? ಸಂಪತ್ ನಾರಾಯಣ ಸ್ಮೃತಿ ಅಂತ. ಸದಾ ಪ್ರತಿ ಕ್ಷಣದಲ್ಲಿಯೂ ಕೂಡ ಭಗವಂತನ ನಾಮಸ್ಮರಣೆ, ಭಗವಂತನ ಸ್ಮರಣೆ ಮಾಡುವುದೇ ನಿಜವಾದ ಸಂಪತ್ತು ಅಂತ. ಅವನಿಗೆ ಯಾವ ಸಮಸ್ಯೆಯೂ ಬರುವುದಿಲ್ಲ ಜೀವನದಲ್ಲಿ, ಅವನು ಅನುಭವಿಸಿಕೊಂಡು ಅದನ್ನು ಸ್ಮರಣೆ ಮಾಡಿದವಾಗ. ಹಾಗಾದರೆ ಈ ಸಂಪತ್ತು ಇವನಲ್ಲಿ ವಿಸ್ತಾರವಾಗುವುದು ಯಾವಾಗ ಅಂತ ಕೇಳಿದರೆ, ಸದಾ ಇವನ ಸ್ಮರಣೆಯಲ್ಲಿದ್ದಾಗ ಆ ಸಂಪತ್ತು ವಿಸ್ತಾರವಾಗ್ತದೆ. ಈ ಸಂಪತ್ತು ವಿಸ್ತಾರ ಆದ್ದನ್ನು ಯಾರೇ ಆದರೂ ಕೂಡ ಅದು ಸಂಪತ್ತು ಅನ್ನುವಂಥದ್ದು ವಿಸ್ತಾರ ಆಗುವುದಕ್ಕಿರುವುದು, ಕಟ್ಟಿಡುವುದಕ್ಕಲ್ಲ. ನೀರು ನಿಂತಿರಬಾರದು, ಹರಿತಾ ಇದ್ರೆ ಸ್ವಚ್ಛವಾಗಿರ್ತದೆ. ಅದನ್ನೇ ಭಾಗವತದ ಎಂಟನೇ ಸ್ಕಂಧದಲ್ಲಿ ಹೇಳ್ತಾರೆ. ಈ ಬಟ್ಟಲು ಕಾಣಿಕೆ ಅಂತಂದ್ರೆ ಸಂಪತ್ತಿನ ಒಂದಂಶವನ್ನು ಸಂಪತ್ತು ಕೊಟ್ಟವನಿಗೆ ಸಮರ್ಪಣೆ ಮಾಡುವುದಕ್ಕೆ ಇರುವಂತಹ ಒಂದು ವ್ಯವಸ್ಥೆ ಅದು ಬಟ್ಟಲು ಕಾಣಿಕೆ. ಅದನ್ನು ಇಡೀ ಪ್ರತಿನಿತ್ಯ ಬಟ್ಟಲು ಕಾಣಿಕೆ ಹಾಕ್ಲಿಕ್ಕಿಲ್ಲ, ವರ್ಷದಲ್ಲಿ ಒಂದು ಸಲ ಬಟ್ಟಲು ಕಾಣಿಕೆ. ಅದಕ್ಕೆ ಅನೇಕ ಅರ್ಥಗಳಿವೆ. ಇಲ್ಲಿ ಏನು ಕೇಳಿದರೆ, ಪ್ರಧಾನವಾಗಿ ನಾ ಸಂಪಾದನೆ ಮಾಡಿದಂತಹ ಸಂಪತ್ತಿನ ಒಂದಂಶವನ್ನು ಆ ಭಗವಂತನಿಗೆ, ಅದು ವಿಸ್ತಾರವಾಗಿರ್ತದೆ ಒಂದಂಶ. ನಾ ಸಂಪತ್ತು ವಾರ್ಷಿಕವಾಗಿ ಮಾಡಿದಂತಹ ಸಂಪಾದನೆಯಲ್ಲಿ ಒಂದಂಶ ಅಂತಂದ್ರೆ ಅದು ಅತಿ ದೊಡ್ಡ ಮೊತ್ತ ಆಗಿರ್ತದೆ. ಅದನ್ನು ಆ ಭಗವಂತನಿಗೆ ಸಮರ್ಪಣೆ ಮಾಡುವುದಕ್ಕೆ ಇರುವಂತಹ ಒಂದು ವ್ಯವಸ್ಥೆ ಬಟ್ಟಲು ಕಾಣಿಕೆ ಅಂತ.
ಇದು ವರ್ಷಕ್ಕೆ ಒಮ್ಮೆಯೇ ಜಾತ್ರಾ ಸಮಯದಲ್ಲಿ ದೇವರ ಸನ್ನಿಧಾನದಲ್ಲಿ ಆಗುವಂಥ ಪ್ರಕ್ರಿಯೆ. ದೇವರ ಸನ್ನಿಧಾನದಲ್ಲಿ ಬಟ್ಟಲು ಕಾಣಿಕೆ ಅಂತ ಹೇಳಿದರೆ ಅದು ಕಾಸೇ ಹಾಕಬೇಕು. ಅವರ ಉತ್ಪತ್ತಿಯ ಲಾಭದ ಆರನೇ ಒಂದು ಭಾಗವನ್ನು ಮನೆಯ ಯಜಮಾನ ಅಥವಾ ಯಜಮಾಂತಿ ಮಾತ್ರ ಅದು ಸಮರ್ಪಣೆ ಮಾಡಿ ತೆಗೆದುಕೊಳ್ಳುವ ಪ್ರಕ್ರಿಯೆಗೆ ಬಟ್ಟಲು ಕಾಣಿಕೆ ಅಂತ ಹೇಳ್ತಾರೆ.
ಅಲ್ಲಿ ಆ ಸಂದರ್ಭದಲ್ಲಿ, ಜಾತ್ರೆಯ ಸಂದರ್ಭದಲ್ಲಿ ದೊಡ್ಡ ಒಂದು ಕಟಾರ ಇಡುವುದಕ್ಕೆ ಬಟ್ಟಲು ಕಾಣಿಕೆ ಅಂತಲ್ಲ, ಅದು ಧನ ತುಂಬಿದ್ರೆ ಬೇಕಾಗ್ತದೆ ಅಂತ ಹೇಳುವ ಹಿನ್ನೆಲೆಯಲ್ಲಿ ದೊಡ್ಡ ಬ ಕಟಾರವನ್ನು ಅಥವಾ ಅದಕ್ಕೋಸ್ಕರ ಕೆಲವು ಕಡೆಗಳಲ್ಲಿ ಬಹುದೊಡ್ಡದಾದಂತಹ ವಿಸ್ತಾರವಾದ ಪಾತ್ರದ ವ್ಯವಸ್ಥೆ ಇರ್ತದೆ, ಅದನ್ನಿಡು. ಈ ತನ್ನಲ್ಲಿ ಸಂಪಾದನೆ ಮಾಡಿದಂತಹ ಸಂಪತ್ತನ್ನ ಕೊಡುವುದು ಏನು ಅಂತ ಕೇಳಿದ್ರೆ ಒಂದು ಅಂಶವನ್ನು ಕೊಡುವುದು ಏನದು? ಐದು ರೀತಿಯಲ್ಲಿ ನಾ ಸಂಪಾದನೆ ಮಾಡಿದ ಸಂಪತ್ತನ್ನು ವಿಭಾಗ ಮಾಡಬೇಕಂತೆ. ಧರ್ಮಾಯ, ಯಶಸೆ, ಅರ್ಥಾಯ, ಕಾಮಾಯ, ಸ್ವಜನಾಯ ಚ ಪಂಚಧ ವಿಭಜನ್ ವಿತ್ತಂ ಇಹ ಅಮುತ್ರ ಚ ಮೋದತೆ. ನಾನು ಹುಟ್ಟಿದ್ದೇ ಸಂತೋಷ ಪಡುವುದಕ್ಕೆ. ನಾನು ಹುಟ್ಟಿದ ನೂರು ವರ್ಷ ನಾನು ಸಂತೋಷವನ್ನೇ ಅನುಭವಿಸಬೇಕು. ಮೋದಾಮ ಶರದ ಶತಂ, ನೂರು ವರ್ಷಗಳ ಕಾಲ ನಾವು ಸಂತೋಷದಿಂದ ಇರಬೇಕು. ಸಂತೋಷದಿಂದ ಇರುವುದು ಹೇಗೆ? ಇನ್ನೊಬ್ಬರ ಸಂತೋಷವನ್ನು ಹಾಳು ಮಾಡಿ ಸಂತೋಷದಲ್ಲಿ ನಾ ಇರ್ಲಿಕ್ಕಾಗುವುದಿಲ್ಲ. ಹಾಗಾದರೆ ನಾ ಸಂಪಾದನೆ ಮಾಡಿದಂತಹ ಸಂಪತ್ತನ್ನು ಐದು ರೀತಿಯಲ್ಲಿ ವಿಭಾಗ ಮಾಡಿದವಾಗ ಜೀವ ಇರುವಲ್ಲಿವರೆಗೆ ಇಲ್ಲಿ ನಾ ಸಂತೋಷದಲ್ಲಿರ್ತೇನೆ, ಜೀವ ಹೋದ ಮೇಲೆ ಅಲ್ಲಿಗೆ ಹೋದ ಮೇಲೆ ಅಲ್ಲಿಯೂ ಸಂತೋಷದಲ್ಲಿರ್ತೇನೆ. ಹಾಗಾದ್ರೆ ಏನಿದೆ ಐದು ವಿಭಾಗ ಅಂತ ಕೇಳಿದರೆ, ಒಂದು ನಾಮ ಸಮ ಸಂಪಾದನೆ ಮಾಡಿದಂತಹ ಸಂಪತ್ತನ್ನು ಐದು ರೀತಿಯಲ್ಲಿ ವಿಭಾಗ ಮಾಡುವುದರಲ್ಲಿ ಒಂದನೇ ವಿಭಾಗ ಧರ್ಮ ಕಾರ್ಯಕ್ಕೋಸ್ಕರ, ಧರ್ಮಕ್ಕೆ ನನ್ನ ಸಂಪಾದನೆ ಒಂದಂಶ ವಿನಿಯೋಗ ಆಗಬೇಕು. ಧರ್ಮ ಅಂತಂದ್ರೆ ಆ ಪ್ರಧಾನವಾಗಿ ದೇವರು ಅಂತ ಅರ್ಥ. ಧರ್ಮ ಅಂತ ಹೇಳುವ ಶಬ್ದಕ್ಕೆ ದೇವರು ಅಂತ ಪ್ರಧಾನವಾದ ಅರ್ಥ. ಇನ್ನು ಅನೇಕ ವಿಸ್ತಾರವಾದ ಅರ್ಥ ಇದೆ. ಧರ್ಮ ಕಾರ್ಯಕ್ಕೆ ನನ್ನ ಸಂಪತ್ತು ವಿನಿಯೋಗ ಆಗಬೇಕು ಅಂತಂದ್ರೆ ಭಗವಂತನ ಕಾರ್ಯಕ್ಕೆ ನನ್ನ ಸಂಪತ್ತು ವಿನಿಯೋಗ ಆಗಬೇಕು ಅಂತ. ಅದರಲ್ಲಿ ಒಂದಂಶ ಭಗವಂತನಿಗೆ ಸಮರ್ಪಣೆ ಮಾಡುವುದು. ಆಮೇಲೆ ಯಶಸ್ಸೆ, ನಾನು ಹುಟ್ಟಿದ ಮೇಲೆ ಯಶಸ್ಸನ್ನು ಕೀರ್ತಿಯನ್ನು ಪಡಿಬೇಕು, ಅದಕ್ಕೆ ಕಾರಣೀಭೂತವಾದಂತಹ ಸಮಾಜಕ್ಕೆ ಕೊಡುವಂತಹ ಪ್ರಕಾರ. ಸಮಾಜಕ್ಕೆ ಕೊಟ್ಟಾಗ ಸಹಜವಾಗಿ ಕೀರ್ತಿ ಬರ್ತದೆ, ಯಶಸ್ಸು ಬರ್ತದೆ. ನಾ ಮಾಡಿದ ಸಂಪತ್ತನ ಎರಡು ಎರಡನೇ ಅಂಶವನ್ನು ಸಮಾಜಕ್ಕೆ ಕೊಡಬೇಕು, ಯಶಃ ಪ್ರಾಪ್ತಿಗೆ, ಕೀರ್ತಿ ಪ್ರಾಪ್ತಿಗೆ. ಅರ್ಥಾಯ, ನಾನು ಮಾಡಿದಂತಹ ಸಂಪಾದನೆಯಲ್ಲಿ ಒಂದಂಶವನ್ನು ಪುನಃ ಸಂಪಾದನೆ ಮಾಡುವುದಕ್ಕೆ ನಾ ಕೊಡಬೇಕು ಅಂತ. ಇನ್ನೊಬ್ಬರ ತಲೆ ಒಡೆದು ಸಂಪಾದನೆ ಮಾಡುವುದಕ್ಕೆ ಮಾಡುವುದಲ್ಲ, ನಾ ಸಂಪಾದನೆ ಅರ್ಥ ಸಂಪಾದನೆ ಮಾಡಬೇಕು, ಅದಕ್ಕೆ ನಾ ಸಂಪಾದನೆ ಮಾಡಿದ ಅರ್ಥವನ್ನು ಮತ್ತೆ ವಿನಿಯೋಗ ಅದಕ್ಕೆ ಮಾಡಬೇಕು ಅಂತ, ಧನ ಸಂಪಾದನೆಗೋಸ್ಕರ ವಿನಿಯೋಗ ಆಗಬೇಕು. ಕಾಮಾಯ, ನನ್ನದೇ ಆದಂತಹ ಸ್ವಂತ ಅನುಭವ, ನಾ ಎಲ್ಲವನ್ನು ಸಮಾಜಕ್ಕೆ ಕೊಡ್ಲಿಕ್ಕಾಗುದಿಲ್ಲ, ಎಲ್ಲವನ್ನು ಕೊಟ್ಟು ನಾಳೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬರಕೂಡದು, ಎಲ್ಲವನ್ನು ಕೊಟ್ಟು ನಾಳೆ ಅಶ್ವತ್ಥ ಮರದ ಅಡಿಯಲ್ಲಿ ಮಲಗುವ ಪರಿಸ್ಥಿತಿ ಬರಕೂಡದು. ಅದಕ್ಕೋಸ್ಕರ ಕಾಮಾಯ, ನನ್ನದ್ದಾದ ಸ್ವಂತ ವೈಯಕ್ತಿಕವಾದ ಕೆಲವೊಂದಷ್ಟು ನನ್ನ ಹೆಂಡತಿ ಮಕ್ಕಳು ಸಂಸಾರ, ಇದರ ಪರಿಪಾಲನೆಗೋಸ್ಕರ ಆ ಸಂಪತ್ತಿನ ಒಂದು ಅಂಶ ವಿನಿಯೋಗ ಆಗಬೇಕು. ಸ್ವಜನಾಯಚ, ನನ್ನವರು ಅಂತ ಇರ್ತಾರೆ ಸಮಾಜದಲ್ಲಿ, ಆ ನನ್ನವರು ಕಷ್ಟದಲ್ಲಿದ್ದಾಗ ದುಃಖದಲ್ಲಿದ್ದಾಗ ನಾ ಮಾಡಿದ ಸಂಪಾದನೆ ಒಂದು ಅಂಶ ಅವರಿಗೆ ವಿನಿಯೋಗ ಆಗಬೇಕು. ಹೀಗೆ ಐದು ರೀತಿಯಲ್ಲಿ ವಿನಿಯೋಗ ಆದಾಗ ಅವ ಇಲ್ಲಿಯೂ ಅಲ್ಲಿಯೂ ಸಂತೋಷವನ್ನು ಅನುಭವಿಸ್ತಾನೆ. ಅದರಲ್ಲಿ ಈ ಧರ್ಮ ಕಾರ್ಯಕ್ಕೆ, ಭಗವತ್ ಕಾರ್ಯಕ್ಕೆ ವಿನಿಯೋಗವಾಗುವಂತಹ ಯಾವ ಸಂಪತ್ತು ಇದು, ಅವ ಆ ಗ್ರಾಮದಲ್ಲಿ ವಾರ್ಷಿಕವಾಗಿ ನಡೆಯುವಂತಹ ಜಾತ್ರೋತ್ಸವದ ಸಂದರ್ಭದಲ್ಲಿ ಸಮರ್ಪಣೆ, ದೇವರಿಗೆ ಸಮರ್ಪಣೆ ಮಾಡುವಂತಹ ವಿಸ್ತಾರವಾದ ಸಂಪತ್ತಿನ ಮೊತ್ತ ಅದುವೇ ಕಾಣಿಕೆ, ಅದುವೇ ಬಟ್ಟಲು ಕಾಣಿಕೆ, ಅದುವೇ ಸಂಪತ್ತು. ಸಂಪತ್ತನ್ನು ಕೊಟ್ಟವನಿಗೆ ಮತ್ತೆ ಸಂಪತ್ತನ್ನು ಪುನರಪಿ ಸಮರ್ಪಿಸುವುದೇ ನಿಜವಾದಂತಹ ಒಂದು ಸೇವೆ. ಜೀವನೇ ಯಾವ ದಾದಾನಂ, ಜೀವನದಲ್ಲಿ ನಾವು ಎಷ್ಟು ತೆಕ್ಕೊಳ್ತೇವೆ, ಸ್ಯಾತ್ ಪ್ರದಾನಂ ತತೋಧಿಕಂ, ಅದಕ್ಕಿಂತ ಹೆಚ್ಚು ನಾವು ಕೊಡ್ಬೇಕಂತ. ಹೆಚ್ಚು ಕೊಡ್ಲಿಕ್ಕೆ ಆಗದ್ರು ಕೂಡ ಅಷ್ಟಾದ್ರೂ ಕೊಡ್ಬೇಕಲ್ಲ, ಅಥವಾ ಅದರ ಅರ್ಧ ಭಾಗ ಆದ್ರೂ ಕೊಡ್ಬೇಕು. ಇದು ನಾವು ಭಗವಂತನಲ್ಲಿ ನಿತ್ಯವೂ ಕೇಳಿಕೊಳ್ಳುವಂಥದ್ದು. ಹಾಗಾದ್ರೆ ಈ ಬಟ್ಟಲು ಕಾಣಿಕೆ ಹೇಳುವಂತಹ ಯಾವ ವ್ಯವಸ್ಥೆ ಉಂಟು, ಇದು ಒಟ್ಟು ಸಂಪಾದನೆಯ ಒಂದಷ್ಟು ಮೊತ್ತದಲ್ಲಿ ಒಂದಂಶವನ್ನು ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಒಂದು ಆರಾಧನೆಯ ಪ್ರಕಾರಕ್ಕೆ ಬಟ್ಟಲು ಕಾಣಿಕೆ. ಅದು ಆವತ್ತೇ ಯಾಕೆ, ಯಾವುದೋ ಒಂದು ನನ್ನ ಜನ್ಮ ದಿವಸದ ಹೋಗಿ ದಿವಸಕ್ಕೆ ಹೋಗಿ ಸಮರ್ಪಣೆ ಮಾಡ್ಬೋದಲ್ವ ಬಟ್ಟಲು ಕಾಣಿಕೆಯನ್ನು, ಅಥವಾ ಮದುವೆಯಾದ ದಿವಸಕ್ಕೆ ಹೋಗಿ ಸಮರ್ಪಣೆ ಮಾಡ್ಬೋದಲ್ವ ದಂಪತಿಗಳು ಹೋಗಿ? ಅದಾಗುವುದಿಲ್ಲ. ಯಾಕೆ ಕೇಳಿದ್ರೆ, ದೇವರು ಹೊರಗೆ ಬರುವ ದಿವಸ ನಾವು ನಮ್ಮ ಮನಸ್ಸಿನಲ್ಲಿ ಏನಿರ್ತದೆ, ಅದು ದೇವರ ಭಂಡಾರಕ್ಕೆ, ದೇವರ ಮೂಲ ಸಾನ್ನಿಧ್ಯಕ್ಕೆ, ದೇವರ ಪಾದಕ್ಕೆ ನಾ ಸಮರ್ಪಣೆ ಮಾಡಿಬಿಡಬೇಕು ಹೇಳುವಂತಹ ಭಾವನೆ ಇರ್ತದೆ ಮನಸ್ಸಿನಲ್ಲಿ. ದೇವರ ಪಾದಕ್ಕೆ ನಾ ಸಮರ್ಪಣೆ ಮಾಡಿದ್ದೆ ಹೇಳುವಂತಹ ತೃಪ್ತಿ ಬರುವುದು ಯಾವಾಗ ಅಂತ ಕೇಳಿದ್ರೆ, ಆ ದೇವರ ಗರ್ಭಗುಡಿಯಿಂದ ಇಳಿದು ಹೊರಗೆ ಬಂದಾಗ, ಆ ದರ್ಶನ ಬಲಿಯ ಸಂದರ್ಭದಲ್ಲಿ. ದೇವರ ಗರ್ಭಗುಡಿಯಲ್ಲಿದ್ದಾಗ ಒಂದೊಂದು ಗರ್ಭಗುಡಿ ಒಂದು ಒಂದಷ್ಟು ದೂರದಲ್ಲಿರ್ತದೆ. ಕೆಲವು ಗ್ರಾಮ ದೇವಸ್ಥಾನದಲ್ಲಿ ಹತ್ತಿರದಲ್ಲಿ ಇರ್ತವೆ ಗರ್ಭಗುಡಿ ಮತ್ತು ಭಕ್ತನಿಗೆ ಮಧ್ಯದಲ್ಲಿ ಅಂತರ ಹೆಚ್ಚಿರುವುದಿಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ, ಸೀಮೆ ದೇವಸ್ಥಾನದಲ್ಲಿ ಗರ್ಭ ದೇವರಿಗೂ ಭಕ್ತನಿಗೂ ಸುಮಾರಷ್ಟು ಅಂತರ ಇರ್ತದೆ. ದೇವರನ್ನು ಕೆಲವು ಸಂದರ್ಭದಲ್ಲಿ ಕೆಲವು ಸೀಮೆಯ ದೇವಸ್ಥಾನಗಳಲ್ಲಿ ದೇವರು ಕಾಣುವುದೇ ಇಲ್ಲ, ಅಂತಹ ಪರಿಸ್ಥಿತಿ ಇರ್ತದೆ. ದೇವರು ಹೇಗಿದ್ದಾನೆ ಅನ್ನುವುದೇ ಕಾಣುವುದು, ಯಾಕೆ ಒಳಗಡೆ ಕತ್ತಲಿರ್ತದಲ್ವ. ಆವಾಗ ಈ ಭಕ್ತನಿಗೆ ಮನಸ್ಸಿನಲ್ಲಿರ್ತದೆ, ನಾನು ದೇವರ ಪಾದಮೂಲಕ್ಕೆ ಸಮರ್ಪಣೆ ಮಾಡಬೇಕು, ದೇವರನ್ನ ಪೂರ್ಣವಾಗಿ ನೋಡಿಕೊಂಡು ಅವನಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಕಾಣಿಕೆ ಅಂತಂದ್ರೆ ಅದುವೇ ಕಾಣ್ಕೆ, ಅದರಿಂದಲೇ ಬಂದದ್ದು ಕಾಣಿಕೆ. ಕಾಣ್ಕೆ ಅದಕ್ಕೆ ಹೇಳೋದು ದರ್ಶನ, ನೋಡುವುದು ಅಂತ.
ಈ ಕಾಣುವುದು ನೋಡುವುದು ಇದು ನಾವು ಆ ಕಾಣಿಕೆ ಹಾಕುವ ಸಂದರ್ಭದಲ್ಲಿ ಬರಬೇಕು. ದೇವರನ್ನ ಹತ್ತಿರದಿಂದ ನೋಡಿ ಅವನ ಆ ದಿವ್ಯ ಸ್ವರೂಪವನ್ನು ನನ್ನ ಮನಸ್ಸಿನಲ್ಲಿ ನಾನು ತಂದುಕೊಂಡು ಆಮೇಲೆ ನನ್ನಲ್ಲಿದ್ದಂತಹ ಸಂಪತ್ತನ್ನು ಪಾದಮೂಲಕ್ಕೆ ಸಮರ್ಪಣೆ ಮಾಡುವುದು, ಅದಕ್ಕೆ ಕಾಣಿಕೆ. ದೇವರನ್ನು ಕಂಡು ನಾನು ದೇವರಾಗಿ, ಇಲ್ಲ ಇಲ್ಲದಿದ್ದರೆ ಏನು, ಅರ್ಚಕನಿಗೆ ಮಾತ್ರ ಅಲ್ಲ, ದೇವರಾಗಿ ದೇವರನ್ನು ಪೂಜೆ ಮಾಡುವುದು. ನಾನು ಯಾವಾಗ ದೇವರನ್ನು ಪೂಜೆ ಮಾಡಲಿ ಹಾಗಾದ್ರೆ? ದೇವರಾಗಿ, ನಾನೂ ದೇವರಾಗಿ ದೇವರನ್ನು ನೆನೆಸಿಕೊಂಡು ಆ ಕಾಣಿಕೆಯಿಂದ ದೇವರನ್ನು ಕಂಡುಕೊಂಡು ನನ್ನಲ್ಲಿದ್ದದ್ದನ್ನು ಸಮರ್ಪಣೆ ಮಾಡುವುದೇ ನನ್ನ ನಿಜವಾದ ದೇವರ ಪೂಜೆ. ಅದು ಆ ಸಂದರ್ಭದಲ್ಲಿ ಬಟ್ಟಲು ಕಾಣಿಕೆ, ಅದು ವಿಸ್ತಾರವಾದಂತಹ ಕಾಣಿಕೆ. ಆ ವಿಸ್ತಾರವಾದ ಕಾಣಿಕೆ ನನ್ನ ಮನಸ್ಸು ಕೂಡ ವಿಸ್ತಾರ ಆಗಬೇಕು. ನನ್ನ ಮನಸ್ಸಿನಲ್ಲಿದ್ದಂತಹ ದೇವರ ಕುರಿತಾದಂತಹ ನೋಡುವ ಆಕಾಂಕ್ಷೆ, ನೋಡುವ ಕಾಮ ಅದು ಅಧಿಕವಾಗಬೇಕು, ಅದು ವಿಸ್ತಾರ ಆಗಬೇಕು. ಅದು ನನಗೆ ಇವತ್ತು ಸಾಧ್ಯ ಅಂತ ಹೇಳಿಕೊಂಡು ಒಬ್ಬ ಭಕ್ತ ಬರ್ತಾನೆ ಬಟ್ಟಲು ಕಾಣಿಕೆ ಹಾಕ್ಲಿಕ್ಕೆ. ಅಲ್ಲಿ ದೇವರನ್ನು ಕಂಡು ದೇವರ ಪಾದಮೂಲಕ್ಕೆ ಆ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ಸಾಕ್ಷಾತ್ ದೇವರೇ ಆವತ್ತು ಪ್ರಸಾದ ಕೊಡುವುದು ಹೇಳುವಂತಹ ಅತ್ಯಂತ ಮುಗ್ಧ ಬುದ್ಧಿಯಿಂದ ಬರ್ತಾನೆ ಒಬ್ಬ ಭಕ್ತ. ಬ್ರಹ್ಮವಾಹಕರು ದೇವರನ್ನು ಹೊರುವುದಕ್ಕೆ ಅವರಿಗೆ ಮಾತ್ರ ಅವಕಾಶ. ಆ ಜಾತ್ರೆಯ ಸಮಯದಲ್ಲಿ ದೇವರನ್ನು ಎಲ್ಲರೂ ಹೊರಬೇಕು. ಒಂದು ಹುಟ್ಟಿದ ಮಗು ಹೊರಲಿಕ್ಕಾಗ್ತದೆ, ಒಬ್ಬ ಕೊನೆಯ ಕಾಲದಲ್ಲಿಯೂ ಒಬ್ಬ ದೇವರನ್ನು ಹೊರ್ತಾನೆ. ಜೀವನ ಇಡೀ ನಾವು ದೇವರನ್ನು ಹೊರಬೇಕು. ಜೀವನ ಇಡೀ ಯಾರು ದೇವರನ್ನು ಹೊರತಾರೆ ಅವರಿಗೆ ಸಂಸಾರವನ್ನು ಹೊರುವುದು ಕಷ್ಟ ಆಗುವುದಿಲ್ಲ. ಇದು ವಿಶೇಷವಾಗಿ ವಾರ್ಷಿಕವಾಗಿ ಏನು, ಆ ಬ್ರಹ್ಮವಾಹಕರು ದೇವರನ್ನು ಹೊತ್ತಾಗ ತಲೆಯ ಮೇಲೆ ಬ್ರಹ್ಮವಾಹಕರ ತಲೆಯ ಮೇಲೆ ದೇವರು, ಬ್ರಹ್ಮವಾಹಕರ ಶರೀರದಲ್ಲಿ ದೇವರ ಅಂಶ, ಇದನ್ನು ಒಟ್ಟು ಸಮಷ್ಟಿಯಲ್ಲಿ ಅವ ದೇವರೇ ಅಂತ ಕಾಣ್ತಾನೆ ಭಕ್ತ. ಆವಾಗ ಆ ಸಂಪತ್ತ ಸಂಪತ್ತನ್ನಲ್ಲಿ ಸಮರ್ಪಣೆ ಮಾಡಿ ದೇವರೇ ನನಗೆ ಪ್ರಸಾದ ಕೊಡಬೇಕು ಅಂತ ಕೈ ನೀಡಿ ಎರಡು ವಸ್ತ್ರದಲ್ಲಿ ಹಿಡ್ಕೊಳ್ತಾನೆ. ಆಗ ಆ ಭಾವಕ್ಕೆ, ಆ ಕ್ಷಣದಲ್ಲಿ ಬರುವಂತಹ ಭಾವಕ್ಕೆ ನಮಗೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಬರುವುದಿಲ್ಲ. ಅಲ್ಲಿಂದ ದೇವರ ತಲೆಯಿಂದ ಕೂಡ ಹೀಗೆ ಹಾಕುವಾಗ ಅವ ಸಾಯುವಲ್ಲಿವರೆಗೆ ಅವನಿಗೆ ಆನಂದ ಇರ್ತದೆ. ಇದು ಆಗಬೇಕು. ಇದು ಇವತ್ತಾಗ್ತಾ ಇಲ್ಲ, ಇದು ಇವತ್ತಾಗ್ತಾ ಇಲ್ಲ. ಒಟ್ಟು ಏನು ಕಾಲ ಮುಂದುವರಿದ ಹಾಗೆ ಏನಾಗಿದೆ ಅಂತ ಕೇಳಿದ್ರೆ ಎಲ್ಲವೂ ಕೂಡ ನಮಗೆ ಆತುರ, ಎಲ್ಲಿಯೂ ಕೂಡ ನಮಗೆ ತಾಳ್ಮೆ ಇರುವುದಿಲ್ಲ. ಆ ತಾಳ್ಮೆಯ ಸಂದರ್ಭದಲ್ಲಿ ಒಂದು ಕ್ಷಣ ದೇವರನ್ನು ಸ್ಮರಣೆ ಮಾಡುವುದಕ್ಕೂ ನಮಗೆ ಆ ಭಾವ ಬರುವುದಿಲ್ಲ.
ಒಂದು ರೀತಿಯಲ್ಲಿ ಆ, ಅವನಲ್ಲಿ ಕಪ್ಪ ಸಮರ್ಪಣೆ. ಅವನು ಏನು ಒಬ್ಬ ರಾಜನಲ್ಲಿಗೆ ವಾರ್ಷಿಕವಾದಂತಹ ಕರ, ವಾರ್ಷಿಕವಾದ ಕರ ಸಮರ್ಪಣೆಗೆ ಅವ ಹೇಗೆ ಹೋಗಿ ಅಲ್ಲಿ ಸಮರ್ಪಣೆ ಮಾಡಬೇಕು ರಾಜನಿಗೆ ಆ ದೇಶದ, ಅದೇ ರೀತಿಯಲ್ಲಿ ಗ್ರಾಮದ ಅಧಿಪತಿ ಗ್ರಾಮರಾಜನಾದಂತಹ ಗ್ರಾಮದೇವರಿಗೆ ಕೊಡುವಂತಹ ಕಪ್ಪ ಕಾಣಿಕೆಯೂ ಹೌದದು. ಕಪ್ಪ ಕಾಣಿಕೆ ಹಾಗೆ ಕೊಟ್ಟಾಗ ಆ ಕೊಟ್ಟವನಿಗೆ ಕ್ಷೇಮ ಅಂತ, ಆ ಭಕ್ತನಿಗೆ ಕ್ಷೇಮ. ಇದು ಒಂದು. ಮೂರನೇದು ಏನು ಇದರ ವಿಶೇಷತೆ ಅಂತ ಕೇಳಿದರೆ, ಪ್ರತಿಯೊಂದು ಕ್ಷೇತ್ರಗಳು ಕೂಡ ಸಂವರ್ಧನೆ ಆಗಬೇಕು ಅಂತಾದರೆ ಆರ್ಥಿಕವಾದ ಶಕ್ತಿ ಪ್ರಧಾನವಾಗಿರಬೇಕಾಗ್ತದೆ. ಮೊದಲಿಗೆ ಪ್ರಾರಂಭದಲ್ಲಿ ಹೇಳಿದ ಹಾಗೆ ಒಂದು ದೇವಸ್ಥಾನ ಶ್ರದ್ಧಾ ಕೇಂದ್ರ ಆಗಬೇಕು ಅಂತ ಆದರೆ ಅದು ಶ್ರದ್ಧಾ ಕೇಂದ್ರದ ಹಾಗೆ ಇರುವುದಕ್ಕೆ ನಮಗೆ ಆರ್ಥಿಕವಾದಂತಹ ಅನೇಕ ಶಕ್ತಿಗಳು ಬೇಕಾಗ್ತದೆ. ಒಂದು ದೇವಸ್ಥಾನ ಧಾರ್ಮಿಕ ಕೇಂದ್ರ ಆಗಬೇಕು ಅಂತ ಆಗುವಾಗ ಆ ಧಾರ್ಮಿಕವಾದ ಚಟುವಟಿಕೆಗಳು ನಡೆಯುವುದಕ್ಕೆ ಅಥವಾ ಇನ್ನಿತರ ಸತ್ಕರ್ಮಗಳು ನಡೆಯುವುದಕ್ಕೆ, ಶುಭ ಕಾರ್ಯಗಳು ನಡೆಯುವುದಕ್ಕೆ ಆ ದೇವಸ್ಥಾನದಲ್ಲಿ ಆರ್ಥಿಕವಾದ ಶಕ್ತಿ, ಆರ್ಥಿಕವಾದಂತಹ ಸಂಘಟನೆ ಇದು ಪ್ರಧಾನವಾಗಿ ಮುಖ್ಯವಾಗಿ ಬೇಕಾಗಿರ್ತದೆ. ಹಾಗಾಗಿ ಆಯಾಯ ದೇವಸ್ಥಾನಗಳಲ್ಲಿ ನಡೆಯುವಂತಹ ಯಾವ ದರ್ಶನ ಬಲಿ ಬಟ್ಟಲು ಕಾಣಿಕೆಯ ವ್ಯವಸ್ಥೆ ಉಂಟು, ಅದು ಸಾಮಾನ್ಯವಾಗಿ ಏನು ಅಂತ ಕೇಳಿದ್ರೆ ಇನ್ನೊಂದು ಅರ್ಥದಲ್ಲಿ ಕ್ಷೇತ್ರ ಸಂವರ್ಧನೆಗೆ ಇರುವಂತಹ ಒಂದು ವ್ಯವಸ್ಥೆ ಒಂದು. ಯಾಕೆ ಕೇಳಿದ್ರೆ ಪ್ರತಿ ಸಲವೂ ಕೂಡ ಗ್ರಾಮದೇವರ ಹೆಸರು ಹೇಳಿಕೊಂಡು ನಾವು ವಂತಿಗೆಗೆ ಹೋಗ್ಲಿಕ್ಕೆ ಆಗುವುದಿಲ್ಲ ಮನೆ ಮನೆಗೆ. ಭಕ್ತನೇ ಬಂದು ದೇವರಿಗೆ ಸಂಪತ್ತನ್ನು ಸಮರ್ಪಣೆ ಮಾಡುವಂತಹ ಒಂದು ಅವಕಾಶ ಕೊಟ್ಟದ್ದದಕ್ಕೆ. ಹಾಗಾಗಿ ಅದನ್ನು ಆ ಸಮಯದಲ್ಲಿ ನಾವು ಮಾಡುವಂಥದ್ದು ಆ, ಅದು ಕ್ಷೇತ್ರ ಸಂವರ್ಧನೆಗೆ ಆಗುವಂತಹ ಒಂದು ವ್ಯವಸ್ಥೆಯೂ ಹೌದು. ಇನ್ನೊಂದು ಇದಕ್ಕಿಂತಲೂ ಪ್ರಧಾನವಾಗಿ ಕ್ಷೇತ್ರ ಸಂವರ್ಧನೆ ಆಗ್ತದೆ, ನಾವು ಕಪ್ಪ ಕಾಣಿಕೆ ಅದು ಕೊಡುವುದು ಹೌದು. ಇದಕ್ಕಿಂತಲೂ ಮುಖ್ಯವಾಗಿ ಆ ಬಟ್ಟಲು ಕಾಣಿಕೆ ಹೇಳುವಂಥದ್ದು ಭಕ್ತನಿಗೂ ದೇವರಿಗೂ ಇರುವಂತಹ ಮಧ್ಯದ ಬೆಸುಗೆಯನ್ನು ಸೂಚಿಸ್ತದೆ. ಅದು ಆ ಬೆಸುಗೆ ಹೇಗೆ ಅದು ಶಾಶ್ವತವಾಗಿರಬೇಕು. ಇವ ಯಾವತ್ತೂ ಕೂಡ ಆ ಗ್ರಾಮದೇವರನ್ನು ಮರೆಯಕೂಡದು, ಗ್ರಾಮದೇವರ ನಿಯಂತ್ರಣದಲ್ಲಿಯೇ ನಾ ಇರಬೇಕು ಹೇಳುವುದನ್ನು ಅದು ಸೂಚಿಸ್ತದೆ ಆ ಬಟ್ಟಲು ಕಾಣಿಕೆ. ಅದು ವಿಶೇಷವಾದ ಕಾಣಿಕೆ. ಅಲ್ಲಿ ಬಟ್ಟಲು ಕಾಣಿಕೆ ಅಂದ ತಕ್ಷಣ ಕೇವಲ ಅದು ಒಂದು ನಾಣ್ಯ ಇರ್ಬೋದು, ಅಥವಾ ಒಂದು ಮುಷ್ಟಿ ನಾಣ್ಯ ಇರ್ಬೋದು, ಅಥವಾ ಇನ್ಯಾವುದೋ ವಸ್ತು ರೂಪದಲ್ಲಿ ಸುವರ್ಣ ಬೆಳ್ಳಿಯ ರೂಪದಲ್ಲಿ ಸಮರ್ಪಣೆ ಮಾಡಲಿಕ್ಕೂ ಬರ್ತದೆ. ಅದು ಕೂಡ ಬಟ್ಲು ಕಾಣಿಕೆ. ಅದು ಇಂಥದ್ದೇ ರೂಪದಲ್ಲಿ ಯಾವುದೇ ಸುವರ್ಣ ಬೆಳ್ಳಿ ಅಥವಾ ಇನ್ನಿತರ ವಸ್ತು ರೂಪದಲ್ಲಿ ದೇವಸ್ಥಾನಕ್ಕೆ ಉಪಯೋಗ ಆಗುವಂತಹ ರೀತಿಯಲ್ಲಿ ಅಲ್ಲಿ ಸಮರ್ಪಣೆ ಮಾಡುವುದಕ್ಕೆ ಅವಕಾಶ. ಆ ಸಂದರ್ಭದಲ್ಲಿ ಏನು ಅಂತ ಕೇಳಿದ್ರೆ, ಅವರಿ ಆ ದೇವ ಮತ್ತು ಭಕ್ತ, ದೇವಭಕ್ತರ ಸಂಬಂಧ ಅದು ಶಾಶ್ವತವಾಗಿ ಒಟ್ಟೊಟ್ಟಿಗೆ ಇರಬೇಕು. ದೇವರ ರಕ್ಷಣೆಯಲ್ಲಿ ಭಕ್ತ, ಭಕ್ತರ ಗಮನದಲ್ಲಿ ದೇವ, ಇದು ಎರಡೂ ಒಟ್ಟಿಗೆ ಆದಾಗ ಮಾತ್ರ ಆ ಗ್ರಾಮಕ್ಕೆ ಸಕಲ ರೀತಿಯ ಶ್ರೇಯಸ್ಸು, ಆ ಗ್ರಾಮದ ವ್ಯಕ್ತಿಗೂ ಕೂಡ ಉತ್ತರೋತ್ತರವಾದಂತಹ ಅಭಿವೃದ್ಧಿ ಇದು ಆಗ್ತದೆ. ಈ ಬಟ್ಟಲು ಕಾಣಿಕೆಯ ಸಂದರ್ಭದಲ್ಲಿ ಏನು ಕೊಡುವಂತಹ ಪ್ರಸಾದ ಉಂಟು, ಅದನ್ನು ಆ ಬ್ರಹ್ಮವಾಹಕರೇ ಕೊಡುವಂತಹ ಒಂದು ವ್ಯವಸ್ಥೆ ಏನುಂಟು, ಅದು ಭಕ್ತನ ಜೀವನದಲ್ಲಿ ಮರೆಯಲಾಗದಂತಹ ಒಂದು ಸಂದರ್ಭ ಆಗಿರ್ತದೆ. ಅವ ಅದರಿಂದಲೇ ಅವನ ಎಲ್ಲ ರೋಗಗಳನ್ನು ಅವ ನಿವಾರಣೆ ಮಾಡ್ಕೊಳ್ತಾನೆ ಆನಂದದಿಂದ. ಆ ಗಂಧಪ್ರಸಾದ ಏನುಂಟು ಅದು ಸಾಕ್ಷಾತ್ ದೇವರೇ ಕೊಟ್ಟದ್ದು. ನನಗೆ ಈ ದಿನ ಆದರೂ ಕೂಡ ದೇವರನ್ನು, ನನ್ನ ಗ್ರಾಮ ದೇವರನ್ನು ಹತ್ತಿರದಿಂದ ನೋಡುವ ಭಾಗ್ಯ ಬಂತಲ್ಲ ಹೇಳುವಂತಹ ಭಾವಕ್ಕೆ ಅವ ಭಾವದಲ್ಲಿ ವಿಹರಿಸ್ತಾ ಇರ್ತಾನೆ. ಇದು ವಾರ್ಷಿಕವಾಗಿ ನಡೆಯುವಂತಹ ಯಾವ ಬಟ್ಟಲು ಕಾಣಿಕೆ ಅಂತ ಹೇಳುವಂತಹ ವ್ಯವಸ್ಥೆ ಉಂಟು, ಇದು ಆ ದೇವಸ್ಥಾನದಲ್ಲಿ ವಿಶೇಷವಾಗಿ ದೇವರನ್ನು ಹತ್ತಿರದಿಂದ ಕಣ್ ಕಂಡು ತನ್ನ ಜೀವನದಲ್ಲಿ ಬಂದಂತಹ ಆಪತ್ತುಗಳ ನಿವಾರಣೆಗೆ ತಾನು ಕಂಡುಕೊಂಡಂತಹ ಒಂದು ವ್ಯವಸ್ಥೆ ಬಟ್ಟಲು ಕಾಣಿಕೆ. ಅದನ್ನು ದೇವರಿಗೆ ಸಮರ್ಪಣೆ ಮಾಡಿದಲ್ಲಿಗೆ ಎಲ್ಲ ಆಪತ್ತುಗಳು ನಿವಾರಣೆಯಾಯಿತು ಅಂತ ಅರ್ಥ. ಹಾಗಾಗಿ ಗ್ರಾಮ ದೇವರ ಜಾತ್ರೆ ಅಥವಾ ಸೀಮೆ ದೇವರ ಜಾತ್ರೆ ಅದು ವಾರ್ಷಿಕವಾಗಿ ನಡೆಯುವಂತಹ ಏನು ವ್ಯವಸ್ಥೆ ಉಂಟು, ಅದಲ್ಲಿ ಅದರಲ್ಲಿ ತನ್ನನ್ನು ತಾನು ಅವನಿಗೆ ಸಮರ್ಪಣೆ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆ ಆ ಗ್ರಾಮದ ಪ್ರತಿಯೊಬ್ಬ ಭಕ್ತನಿಗೆ ಬಂದಾಗ ಮಾತ್ರ ಅವನ ಜೀವನ ಅದು ಅತ್ಯಂತ ಶುಭಪ್ರದವಾಗಿರ್ತದೆ.